Hi friends, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಕೂಡ ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗ್ಬೋದು. ಹೌದು, ಇವತ್ತು ನನ್ನ ಸ್ಯಾರಿ ಕಲೆಕ್ಷನ್ ಬಗ್ಗೆ ತೋರಿಸ್ತೀನಿ. ನನ್ನ ಹತ್ರ ಏನು ಅಷ್ಟೊಂದು ಸ್ಯಾರೀಸ್ ಇಲ್ಲ, ಇರೋ ಅಷ್ಟು ಸ್ಯಾರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಮೊದಲನೇದಾಗಿ ಇದು ನನ್ನ ಮೊದಲನೇ ಸ್ಯಾರಿ, ಹಾಗೆ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಇನ್ನು ನನ್ನ ಎಂಗೇಜ್ಮೆಂಟಲ್ಲಿ ಇದು ಹಸ್ಬೆಂಡ್ ಮನೆಯಲ್ಲಿ ಕೊಡಿಸಿರೋ ಅಂಥ ಸ್ಯಾರಿ. ಈ ಸ್ಯಾರಿಗೆ ಬ್ಲೌಸ್ ಬಂದುಬಿಟ್ಟು, ನಾನು ಮದುವೆಗೂ ಮುಂಚೆ ನನಗೆ ಅಷ್ಟು ಬ್ಲೌಸ್ ಡಿಸೈನ್ಸ್ ಆಗಲಿ ಏನೂ ಗೊತ್ತಿರಲಿಲ್ಲ. ನಾನು ಅಷ್ಟಾಗಿ ಯಾವುದೇ ಥರದ ಡಿಸೈನ್ಸ್ ಹೊಲಿಸಿಲ್ಲ. ತುಂಬ ಸಣ್ಣ ಇದ್ದೆ ನನ್ನ ಮದುವೆಯಲ್ಲಿ. ಇದು ಅಷ್ಟು. ಪಕ್ಕದಲ್ಲೇ ಫೋಟೋ ಹಾಕ್ತೀನಿ, ಹೇಗಿದೆ ನೋಡಿ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ನೆಕ್ಸ್ಟ್ ಒನ್ನು ಇದು ನನ್ನ ತವ್ರ ಮನೆಯಲ್ಲಿ ತಂದಿರೋಂಥ ಸ್ಯಾರಿ. ನನ್ನ ಮದುವೆ, ನಾನು ಆಲ್ಮೋಸ್ಟ್ ಆಲ್ ನನ್ನ ಮದುವೆಗೆ ಸ್ಯಾರಿ ತೊಗೊಂಡಿದ್ದು. ಮದುವೆಗೂ ಮುಂಚೆ ಯಾವುದೇ ಥರದ ಒಂದೇ ಒಂದು ಸ್ಯಾರಿನೂ ನಾನು ತೊಗೊಂಡಿಲ್ಲ. ಇದು ಚೌಟ್ರಿಗೆ ಬರಬೇಕಾದ್ರೆ ಉಟ್ಕೊಂಬಂದಿರೋ ಅಂಥ ಸ್ಯಾರಿ ಇದು. ಇದ್ರದ್ದು ಬ್ಲೌಸ್ ಬಂದುಬಿಟ್ಟು ಇದು ತುಂಬ ಸಿಂಪಲಾಗೇ ಇದೆ, ನಾರ್ಮಲಾಗಿದೆ ಇದು. ನೆಕ್ಸ್ಟು ಈ ಸ್ಯಾರಿ, ಇದು ಹಸ್ಬೆಂಡ್ ಮನೇಲಿ ಚೌಟ್ರಿಲಿ ಇದು ಉಟ್ಕೊಂಡು ಆದಮೇಲೆ ಚೌಟ್ರಿಲಿ ಅವ್ರು ಕೊಡ್ತಾರೆ, ಇದನ್ನು ಉಟ್ಕೊಬೇಕು. ಬಳೆ ಶಾಸ್ತ್ರ, ವಿಳೆ ಶಾಸ್ತ್ರ, ಅದಕ್ಕೆ ಅದು ಕೊಟ್ಟಿರೋ ಸ್ಯಾರಿ. ಇದ್ರದ್ದು ಬ್ಲೌಸ್ ತುಂಬ ಹಾಳಾಗ್ಬಿಟ್ಟಿದೆ ಅದು. ನೆಕ್ಸ್ಟ್ ಬಂದು ಇದು ನನ್ನ one of the favourite sari ಅಂತ ಹೇಳ್ಬೋದು. ಇದು ನನ್ನ ಮುಹೂರ್ತದ ಸ್ಯಾರಿ. ನಾವು ಮದುವೆ ಸ್ಯಾರೀಸ್ನೆಲ್ಲ ಸುದರ್ಶನ್ ಸಿಲ್ಕ್ಸ್ ಬ್ಯಾಂಗ್ಳೂರಲ್ಲೇ ತೆಗೆದಿದ್ದು. ಇದು ನನಗೆ ಮುಹೂರ್ತಕ್ಕೆ ಇದೇ ಸ್ಯಾರಿ ಬೇಕು ಅಂತ ಇಷ್ಟಪಟ್ಟು ತೊಗೊಂಡಿದ್ದು, ಮಿಲ್ಕಿ ವೈಟ್ ಸ್ಯಾರಿ. ಇದ್ರದ್ದು ಬ್ಲೌಸು ಕರ್ಚಿಫ್ ಥರ ಇದೆ ನೋಡಿ. ಇದು ಇಷ್ಟೇ ಇಷ್ಟೇ ಸಿಂಪಲ್. ನಾನು ಮುಹೂರ್ತಕ್ಕೂ ನೋಡಿ ಇಷ್ಟೇ ಸಿಂಪಲ್ ಹೊಲಿಸಿರೋದು. ನಾನು ಅವಾಗ ತುಂಬ ಇದೆ. ಇವಾಗ ಇದಕ್ಕೆಲ್ಲ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಬರುತ್ತಲ್ಲ, ಅದು ತೊಗೊಂಡು ಹೊಲಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಹೊಲಿಸಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇದು ಅಷ್ಟೇ, ನನ್ನ ತವ್ರ ಮನೆಯಿಂದ ತಂದಿರೋ ಸ್ಯಾರಿ. ಇದು ರಿಸೆಪ್ಷನ್ನಿಗೆ ಉಟ್ಟಿದ್ದೆ. ಹಸ್ಬೆಂಡ್ ಮನೇಲಿ ರಿಸೆಪ್ಷನ್ ಮಾಡಿದ್ರು, ಆವಾಗ ಉಟ್ಟಿದ್ದಂಥ ಸ್ಯಾರಿ. ಇದ್ರದ್ದು ಬ್ಲೌಸ್ ಬಂದು ಇಷ್ಟೇ. ಇದನ್ನೇ ಈ ವರ್ಕ್ನೆಲ್ಲ ನಾನೇ ಮಾಡ್ಕೊಂಡಿರೋದು. ಇದೆ ಚೈನ್ಸ್ ತಂದುಬಿಟ್ಟು ಈ ವರ್ಕ್ ನಾನೇ ಮಾಡಿರೋದು. ನೆಕ್ಸ್ಟ್ ಇದು ಹಸ್ಬೆಂಡ್ ಮನೇಲಿ ಒಂದು ಸಿಂಪಲ್ ಸ್ಯಾರಿ ಇರಲಿ ಅಂತ ತೆಗೆದಿದ್ರು. ಇದ್ರ ಬ್ಲೌಸ್ ಕೂಡ ಅಷ್ಟೇ. ಇದು ಈ ಚೈನ್ ವರ್ಕ್ ಕೂಡ ನಾನೇ ಮಾಡಿರೋದು ಇದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ನನ್ನ ಮೊದಲನೇ ಮಗಳದ ಸೀಮಂತದ ಸ್ಯಾರಿ, ತವ್ರ ಮನೆಯಿಂದ ತಂದಿರೋ ಸ್ಯಾರಿ ಇದು. ಇದ್ರದ್ದು ಬ್ಲೌಸ್ ಬಂದು ಬೋಟ್ ನೆಕ್ ಇಟ್ಟು ಸಿಂಪಲ್ಲಾಗಿ ವರ್ಕ್ ಇದು ಮಾಡಿ ಹೊಲ್ಸಿದ್ದೀನಿ, ಸಾರಿ. ಆಮೇಲೆ ಇದಕ್ಕೆ ಈ ಥರ ಬಫ್ ಇಡ್ಸಿದ್ದೀನಿ, ಬಾರ್ಡ್ರ್ ಕೊಟ್ಟು ಹಾಫ್ ಬಫ್ ಇಡ್ಸಿದ್ದೀನಿ ಅಷ್ಟೇ.
ನೆಕ್ಸ್ಟ್ ಬಂದು ನೆಕ್ಸ್ಟು ಈ ಸ್ಯಾರಿ. ಇದು ನಾನು ಗೌರಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು. ಇದ್ರದ್ದು ಬ್ಲೌಸ್ ಬಂದು ಇದು ಕಾಟನ್ ಸ್ಯಾರಿ ನೋಡಿ. ಇದು ಈ ಥರ ಡಿಸೈನ್ ಹೊಲ್ಸಿದ್ದೀನಿ. ಹಾಗೆ ಸ್ಲೀವ್ಸಿಗೆ ಬಂದು ಈ ಥರ ಪ್ಯಾಟ್ರನ್ ಇಡ್ಸಿದ್ದೀನಿ. ನನಗೆ ಶೋಲ್ಡರ್ ಓಪನ್ ಸ್ಲೀವ್ಸ್ ಅಂದರೆ ತುಂಬ ಇಷ್ಟ. ಸೊ ಈ ಥರ ಹೊಲ್ಸಿದ್ದೀನಿ. ಇವಾಗಿವಾಗ ನಾನು ಸ್ವಲ್ಪ ಡಿಸೈನ್ಸಲ್ಲಿ ಹೊಲ್ಸಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ಇದು ಒಂದು ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದು. ನನ್ನ ಮದುವೆಯಾಗಿ 8 ಇಯರ್ಸ್ ಆಯ್ತಲ್ಲ, 8 ಇಯರ್ಸಿಂದ ನಾನು ವರಮಹಾಲಕ್ಷ್ಮಿ ಗೌರಿ ಹಬ್ಬ ಒಂದೊಂದು ಸ್ಯಾರಿ ತೊಗೊತೀನಿ. ಇದ್ರದ್ದು ಬ್ಲೌಸ್ ಬಂದು ಇಷ್ಟು ಸಿಂಪಲ್ಲಾಗೆ ಹೊಲ್ಸಿರೋದು. ಇದು ಬಂದು ಈ ಥರ ವರ್ಕ್ ಬ್ಲೌಸು ಕಮ್ಮಿ ನಾನು ಇಡ್ಸೋದು, ಈ ಥರನೇ ಜಾಸ್ತಿ ಹೊಲ್ಸೋದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಈಗ ಒಂದು 2 ಇಯರ್ಸ್ ಬ್ಯಾಕ್ ನಮ್ಮ ಮಾವ ನಮ್ಮ ಗೌರಿ ಹಬ್ಬಕ್ಕೆ ಅಂತ ತೆಕ್ಕೊಟ್ಟಿರೋ ಅಂಥ ಸ್ಯಾರಿ. ಇದ್ರದ್ದು ಬ್ಲೌಸ್ ಹೊಲ್ಸಿಲ್ಲ ನಾನು. ನೆಕ್ಸ್ಟು ಈ ಸ್ಯಾರಿ ಬಂದು ನನ್ನ ಮದುವೆ ಆದ ಹೊಸ್ತ್ರಲ್ಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅವರು ಕೊಡಿಸಿದಂಥ ಸ್ಯಾರಿ. ಆವಾಗ ಪ್ರೆಗ್ನೆಂಟ್ ಇದ್ದೆ ಅಂತ ಹೇಳಿ ಗ್ರೀನ್ ಕಲರ್ ಸ್ಯಾರಿ ಕೊಡಿಸ್ಬೇಕು ಅಂತ ಕೊಡಿಸಿದ್ದು. ಇದು ಬ್ಲೌಸ್ ಇಷ್ಟು ಸಿಂಪಲಾಗೆ ಹೊಲ್ಸಿರೋದು, ಇದು ಅಷ್ಟೇ. ನೆಕ್ಸ್ಟ್ ಸ್ಯಾರಿ ಬಂದು ಇದು 12 ವರ್ಷಕ್ಕೊಂದ್ಸಲ ನಮ್ಮ ಹಸ್ಬೆಂಡ್ ಮನೆಯಲ್ಲಿ, ಅಂದರೆ ನಮ್ಮ ಮನೇಲಿ 12 ವರ್ಷಕ್ಕೊಂದ್ಸಲ ನಮ್ಮೂರಲ್ಲಿ ಹಬ್ಬ ಆಗುತ್ತೆ, ಮಾರಿ ಹಬ್ಬ ಅಂತ. ಆ ಹಬ್ಬಕ್ಕೆ ಅಂತ ದೇವಸ್ಥಾನದವ್ರ ಕಡೆಯಿಂದ ಕೊಡಿಸಿರೋ ಅಂಥ ಸ್ಯಾರಿ ಇದು, ಗ್ರೀನ್ ಕಲರ್ ಸ್ಯಾರಿ. ಅದಕ್ಕೆ ಕಳಸ ಹೊರಬೇಕಿತ್ತು, ನಾನೇ ಹೊರಬೇಕಿತ್ತು ಆ ಕಳಸನ, ಹಾಗಾಗಿ ಆವಾಗ ಕೊಡಿಸಿರೋ ಅಂಥ ಸ್ಯಾರಿ ಇದು. ಇದು ಬಂದು ಇದು ಅಷ್ಟೇ ರೀಸೆಂಟಾಗಿ ತೊಗೊಂಡಿದ್ದು ನಾನು. ಇದಕ್ಕೂ ಕೂಡ ಬ್ಲೌಸ್ ಹೊಲ್ಸಿಲ್ಲ. ಈ ಸ್ಯಾರಿ ಏನಂದರೆ ಇದು ಯಾಕೆ ತೊಗೊಳ್ಳೋದಕ್ಕೆ ತುಂಬ ಇಷ್ಟ ಆಗಿ ತೊಗೊಂಡೆ. ಸ್ವಲ್ಪ ಡಾರ್ಕಾಗಿ ಕಲರ್ ಇದೆ ಅಂತ ಎಲ್ಲರೂ ಅಂತ ಅದೇನು ಆ ಡಾರ್ಕ್ ತೊಗೊಂಡಿದೀಯಾ, ಚೆನ್ನಾಗಿ ಕಾಣಲ್ಲ ಅಂತ ಅಂತಾಯಿದ್ರು. ಸೊ ಹಾಗಾಗಿ ನಾನು ಈ ಸ್ಯಾರಿ ಬೇಡ, ಇದರಲ್ಲಿ ಮಕ್ಳಿಗೆ ಏನಾದರೂ ಹೊಲ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ದೊಡ್ಡ ಮಗ್ಳಿಗೆ ಏನಾದರೂ ಹೊಲ್ಸೋಣ ಅಂತ ಟೈಲರ್ ಹತ್ರ ಕೊಟ್ಟಿದ್ದೆ. ಆ ಅಕ್ಕ ಹೇಳಿದ್ರು, ಎಷ್ಟು ಚೆನ್ನಾಗಿದೆ ಇದು, ಸಿಲ್ವರ್ ಇದಿದೆ, ತುಂಬ ಚೆನ್ನಾಗಿದೆ, ಇದಕ್ಕೆ ನೀನು ಇದ್ರದ್ದೇ ಬ್ಲೌಸ್ ಹೊಲ್ಸೋದಕ್ಕಿಂತ ಸಿಲ್ವರ್ ಕಲರ್ ಬ್ಲೌಸ್ ಹಾಕು, ತುಂಬ ಚೆನ್ನಾಗಿ ಕಾಣುತ್ತೆ ಅಂದರು. ಸೊ ನಾನು ಆ ಥರ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ಹಾಗೆ ಇಟ್ಟಿದ್ದೀನಿ, ಇದನ್ನು ಹೊಲ್ಸಿಲ್ಲ. ಸೊ ಇದು ನೆಕ್ಸ್ಟ್ ಸ್ಯಾರಿ ಬಂದು ಇದು ನನ್ನ ದೊಡ್ಡ ಮಗಳದು ತೊಟ್ಲು ಕಳಿಸ್ಬೇಕಾದ್ರೆ ಅಮ್ಮ ಮನೆ ಅಂದರೆ ತವ್ರ ಮನೆಯಿಂದ ತಂದಿರೋವಂಥ ಸ್ಯಾರಿ ಇದು. ಇದ್ರದ್ದು ಬ್ಲೌಸು ಇನ್ನೇನು ನಾರ್ಮಲ್ ಸ್ಯಾರಿ ಇರುತ್ತೆ ಇದೇ ಥರ ಹೊಲ್ಸಿದ್ದೀನಿ. ನೆಕ್ಸ್ಟ್ ಬಂದು ಇದು ರೀಸೆಂಟಾಗಿ ತೊಗೊಂಡಿದ್ದು, ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ನನ್ನ ಎರಡನೇ ಮಗಳದು ಬರ್ಡೇ ಮಾಡಿದ್ವಿ, ಆ ಬರ್ಡೇಗೆ ಅಂತೇಳಿ ಚಿಕ್ಕಪೇಟೆಗೆ ಹೋಗಿ ತೊಗೊಬಂದಿದ್ದು. ಇದ್ರದ್ದು ಬ್ಲೌಸ್ ಬಂದು ಬೋಟ್ ನೆಕ್ ಇಟ್ಟು ಈ ಥರ ಹೊಲ್ಸಿದ್ದೀನಿ ಅಷ್ಟೇ. ಇದು ಸಿಂಪಲಾಗಿ ಹೊಲ್ಸಿದ್ದೀನಿ.
ನೆಕ್ಸ್ಟ್ ಸ್ಯಾರಿ ಬಂದು ಇದು. ಇದು ನನ್ನ ಚಿಕ್ಕಪ್ಪನ ಮಗಳ ಮದುವೆಲಿ 3 ಇಯರ್ಸ್ ಬ್ಯಾಕು ಇದು ಹೊಲ್ಸಿರೋ ಅಂಥದ್ದು. ಅವರು ನನಗೆ ಕೊಟ್ಟಿರೋ ಅಂಥ ಸ್ಯಾರಿ ಮದುವೆಗೆ, ಚಿಕ್ಕಪ್ಪನ ಮಗಳು ಮದುವೆಲಿ, ಅಂದರೆ ನಮ್ಮ ಅಪ್ಪನ ತಮ್ಮನ ಮಗಳು ಮದುವೆಲಿ. ಇದೇ ನಾನು ಫಸ್ಟು ವರ್ಕ್ ಮಾಡಿ ಹೊಲ್ಸಿರೋ ಅಂಥ ಬ್ಲೌಸು. ಇದೇ ಫಸ್ಟ್ ಬ್ಲೌಸು. ಈ ಥರ ಹೊಲ್ಸಿದ್ದೀನಿ ಅಷ್ಟೇ. ಎರಡೇ ಬ್ಲೌಸು ನಾನು ವರ್ಕ್ ಮಾಡಿ ಹೊಲ್ಸಿರೋದು, ಇದೊಂದು ಮತ್ತು ಇನ್ನೊಂದಿದೆ. ನೆಕ್ಸ್ಟು ಇದು ಈಗೊಂದು 3 ಇಯರ್ಸ್ ಬ್ಯಾಕು ನನ್ನ ಹಸ್ಬೆಂಡ್ ಮನೆ, ನನ್ನ ಹಸ್ಬೆಂಡ್ ತಮ್ಮ, ಅಂದರೆ ದೊಡ್ಡಪ್ಪನ ಮಗ, ನನ್ನ ಮೈದ್ನನ ಮದುವೆಲಿ ಅವ್ರ ಮನೆಯಿಂದ ಕೊಡಿಸಿರೋಂಥ ಸ್ಯಾರಿ. ನನಗೆ ಈ ಸ್ಯಾರಿ ಅಂದರೆ ತುಂಬ ಇಷ್ಟ. ಅವರೇ ಸೆಲೆಕ್ಟ್ ಮಾಡಿ ಕೊಡಿಸಿರೋಂಥ ಸ್ಯಾರಿ. ನನ್ನ ಮೈದ್ನನೇ ಸೆಲೆಕ್ಟ್ ಮಾಡಿರೋದು ಈ ಸ್ಯಾರಿ. ನಾನು ಯಾವುದೋ ಒಂದು ಸ್ಯಾರಿ ತೊಗೊಳ್ಳಿ, ನಾನು ಯಾವುದೋ ಒಂದು ತೊಗೊಂಡಿದ್ದೆ. ಬಟ್ ಅವ್ರು ಹೋಗ್ಬಿಟ್ಟು ಅವರೇ ತೊಗೊಬಂದು ಚೆನ್ನಾಗಿದೆಯಾ ಅಂದರು. ಚೆನ್ನಾಗಿದೆ ಅಂದರೆ ನಂಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಇದಕ್ಕೆ ಬಂದು ಈ ಥರ ಬ್ಲೌಸ್ನ ಹೊಲಿಸಿ, ಇದಕ್ಕೆ ಬ್ಯಾಕ್ ಡಿಸೈನ್ ಆ ಥರ ಕೊಡಿಸಿ, ಇದಕ್ಕೆ ಶೋಲ್ಡರ್ 3 ಓಪನ್ ಶೋಲ್ಡರ್ನ ಹೊಲಿಸಿ, ಸೆಂಟರ್ ಸೆಂಟರ್ ಕಲರ್ದು ಸ್ಟೋನ್ ಇಡ್ಸಿದ್ದೀನಿ ಅಷ್ಟೇ. ಇದಂತೂ ತುಂಬ ಇಷ್ಟ ನನಗೆ ಈ ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು. ಇದು ನನ್ನ ಎರಡನೇ ಮಗಳು ನಾಮಕರಣದಲ್ಲಿ ತವ್ರ ಮನೆಯಿಂದ ಕೊಟ್ಟಿರೋವಂಥ ಸೀರೆ ಇದು. ಇದು ರೀಸೆಂಟಾಗಿ 1 ಮಂತ್ ಬ್ಯಾಕ್ ಹೊಲ್ಸಿರೋದು ಇದನ್ನು. ನಾನು ಹೇಳಿದ್ನಲ್ಲ ವರ್ಕ್ ಮಾಡಿ ಎರಡೇ ಬ್ಲೌಸ್ ಅಂತ, ಇದು ಕೂಡ ಅದರಲ್ಲಿ ನೋಡಿ ಈ ಥರ ವರ್ಕ್ ಮಾಡಿ ಹೊಲ್ಸಿದ್ದೀನಿ ಸ್ಲೀವ್ಸು. ಇದೇ ಎರಡು ಬ್ಲೌಸು ನನ್ನ ಹತ್ರ ವರ್ಕ್ ಬ್ಲೌಸ್ ಇರೋದು ಅಂದರೆ ಇದೇ ಎರಡು. ಇದಾದ
ಇದು ನನ್ನ ಕೊನೆಯ ಸ್ಯಾರಿ. ಇದು ನನ್ನ ಬೆಸ್ಟ್ ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಅಕ್ಕ ಅಂತ ಹೇಳ್ಬೋದು. ಅವಳು ನನಗೋಸ್ಕರ ಪ್ರೀತಿಯಿಂದ ಕೊಡಿಸಿರೋ ಅಂಥ ಸ್ಯಾರಿ, ನಾನು ಇಷ್ಟಪಟ್ಟೆ ಅಂತ ಕೊಡಿಸಿರೋದು.
ಮತ್ತು ಈ ಸ್ಯಾರಿ ಬ್ಲೌಸ್ ಬಂದುಬಿಟ್ಟು ಈ ಥರ ಹೊಲ್ಸಿದ್ದೀನಿ ಅಷ್ಟೇ, ಸಿಂಪಲ್ಲಾಗಿ ಹೊಲ್ಸಿದ್ದೀನಿ. ಇದು ಶೋಲ್ಡರಿಗೆ ಹಾಫ್ ಬಫ್ ಇಡ್ಸ್ಬಿಟ್ಟು ಹೊಲ್ಸಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಒಂದು ಕಾಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.